ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಏನೋ ವರದಿ ಕೇಳಿದೆ ಅಂತ ನಿಮ್ಮನ್ನು, ಹೌದಾ ಸರ್?
No No nothing. ಯಾರೇನು ವರದಿ ಕೇಳಿಲ್ಲ, ಅಂಥದ್ದೇನು ನಡೆದಿಲ್ಲ, ಅವ್ಯವಹಾರ ಆಗಿಲ್ಲ, ಭ್ರಷ್ಟಾಚಾರ ಆಗಿಲ್ಲ. ಇವೆಲ್ಲ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ತೇಜೋವಧೆ ಮಾಡ್ತಿದ್ರೆ ಪಕ್ಷದ ಇಮೇಜ್ ಹಾಳು ಮಾಡ್ಲಿಕ್ಕೆ ನೋಡ್ತಾರೆ.
ಅಲ್ಲ ಸರ್, ಮತ್ತೆ ಸಿದ್ದರಾಮಯ್ಯನವರಾಗಿರ್ಬೋದು, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ವರದಿ ಕೇಳಿದಾರಂತೆ, ಹೌದಾ?
ಹಗರಣನೂ ಆಗಿಲ್ಲ, ಆರೋಪನೂ ಇಲ್ಲ, ಯಾರು ನಮ್ಮನ್ನು ಏನು ಕೇಳಿಲ್ಲ.
ಅಲ್ಲ ಸರ್, ಇಲಾಖೆಯಲ್ಲಿ ವರದಿ ಏನೋ ಕೇಳಿದಾರಂತೆ.
ನೋ, ನನಗಂತೂ ಕೇಳಿ.
ಹಾಂ ಸರ್. ಸರ್, ಈ ಸಂದರ್ಭದಲ್ಲಿ ಇದನ್ನ ಯಾಕೆ ಇಶ್ಯೂ ಮಾಡಿದ್ರು? ಇದು ಬೇಕಿತ್ತ? ಯಾ ಯಾಕೆ?
ಪಾಲಿಟಿಕಲ್ ರಾಜಕಾರಣದಲ್ಲಿ ಕಾಂಗ್ರೆಸ್ ಇಮೇಜ್ ಡೆವಲಪ್ ಆಗಬಾರ್ದು, ಅದನ್ನು ಡೌನ್ ಮಾಡೋಕ್ಕೆ ಇದೊಂದು ಇಶ್ಯೂ ಕ್ರಿಯೇಟ್ ಮಾಡ್ತಾಯಿದ್ದಾರೆ.
ಹ್ಮ್
ಕ್ರಿಯೇಟೆಡ್ ನ್ಯೂಸ್, ನಥಿಂಗ್, ಏನೂ ಆಗಿಲ್ಲ.
ಹ್ಮ್ ಸರ್, ಹಂಗಾರೆ ಬಿಜೆಪಿ ಅವರಿಗೆ Rb Thimmapur ಅವರು ಟಾರ್ಗೆಟ್ ಆಗಿ ಬ ಆದ್ರ ಅಂತ?
ಸಹಜ ಇರುತ್ತಲ್ಲ, ಯಾರು ಸಿದ್ದರಾಮಯ್ಯ ಅವ್ರ ಜೊತೆ ಇರ್ತಾರೆ, ಸಿದ್ದರಾಮಯ್ಯ ಅವ್ರ ಇಮೇಜ್ ಕಳಂಕ ಮಾಡ್ಬೇಕಂತ ಮಾಡ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ಏನಿದೆ, ಯಾವನು ಏನು ಪ್ರೂಫ್ ಇದೆ, ಸಾಕ್ಷಿ ಆಧಾರಗಳು ಏನದಾವೆ ಅವರಿಗೆ?
ಹ್ಮ್ ಹ್ಮ್ ಹ್ಮ್
ನೋಡಿ, ಬಿ ಜೆ ಪಿ ಅವರಿಗೆ ಕೋವಿಡ್ ಕೇಸ್ನಲ್ಲಿ ಏನಾಗಿದೆ ಅದನ್ನು ಹೇಳೋಣ ನನಗೆ.
ಹ್ಮ್ ಹ್ಮ್
ಅದು ಹಂಗೆ ಏನಾರು ಆಗಿದೆ ಅಲ್ಲಿ? ಸುಳ್ಳು ಸುದ್ದಿ ಯಾಕೆ ಹರಡಿಸಿದ್ರಲ್ಲ?
ಹ್ಮ್
ಏನಿದೆ ಇದರಲ್ಲಿ? ಅನಾವಶ್ಯಕ ಸುಳ್ಳು ಸುದ್ದಿ ಹರಡಿಸ್ತಾರೆ.
ಸರ್, ಹಂಗಾರೆ ಪುನಃ ಅವರು ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಇದನ್ನ ಹಾಂ ಓಕೆ ಸರ್, ಅದು ಸಮರ್ಥನೆ ಮಾಡ್ಕೊಂತೀರಿ ಸರ್?
ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ಮಾತಾಡಲಿ.
ಕರೆಕ್ಟ್ ಆಗಿದೆ ವರದಿ ಸರ್?
ಪ್ರಾಸಿಕ್ ಮತ್ತು ವರದಿ ಸುಳ್ಳು ಸತ್ಯ ಇರುತ್ತೇನಾ?
ಹ್ಮ್
ವರದಿಯಲ್ಲಿ ಏನಿದೆ ಅದನ್ನು ಹೇಳಿ, ಅದಿಲ್ಲತ್ತವ್ರು ಹೇಳಿ ಬೇಕಾದ್ರೆ.
ಹಾಂ ಹಾಂ ಸರ್, ಓಕೆ. ಈ ಒಂದು ಹಗರಣ ಮುಡ ಆಗಿರ್ಬೋದು, ವಕ್ಫ್ ಆಗಿರ್ಬೋದು, ಈ ಅಬಕಾರಿ ಇದಾಗಿರ್ಬೋದು, ಇದು ಮೂರು ಕ್ಷೇತ್ರದ ಮೇಲೆ ಪರಿಣಾಮ ಬೀರುತ್ತಾ ಬೀರಲ್ವಾ? ನಿಮಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಇಂಥೆಲ್ಲ ಸುಳ್ಳು ಸುದ್ದಿಗಳನ್ನ ಕೇಳಿ ಕೇಳಿ ಜನ ಅವ್ರು ಸುಳ್ಳು ಸುದ್ದಿ ಹಬ್ಬಿಸ್ತಾರನ್ನೋ ಜನತೆ ಗೊತ್ತಾಗ್ಬಿಟ್ಟಿದೆ.
ಹ್ಮ್
ಏನಾಗೋದಿಲ್ಲ, ಅವ್ರು ಸುಳ್ಳರ್ದೇ ಸಂತೆ ಇದು, ದಿನಂಪ್ರತಿ ಸುಳ್ಳನ್ನು ಕರೆ ಮಾಡೋಕೆ ಹೋಗ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ.
ಹ್ಮ್
ಏನು ಇಲ್ಲಾರ್ದೆ ಆರೋಪ ಮಾಡೋದು, ಏನು ಆರೋಪ ಮಾಡೋಕೆ ಏನು ಸಾಕ್ಷ್ಯ, ಏನು ಕಮಿಟಿ ಐತಾ, ಕೋರ್ಟ್ ಹೇಳೈತೆ, ಏನಾಗಿದೆ?
ಹ್ಮ್ ಹ್ಮ್
ಸುಳ್ಳು ಸುದ್ದಿ ಯಾಕೆ ಹಬ್ಬಿಸೋದು ನಾನು?
ಮತ್ತು ಇಂಥ ನಾಯಕರ ವಿರುದ್ಧ ಅಥವಾ ಇಂಥ ಒಂದು ಸುಳ್ಳು ಸುದ್ದಿ ಪ್ರಚಾರ ಮಾಡೋ ವಿರುದ್ಧ ನಿಮ್ದು ಏನು ಸರ್ ಖಡಕ್ ಸಂದೇಶ?
ಇದರಿಂದ ಲಾಭ ಆಗೋದಿಲ್ಲ. ಸುಳ್ಳು ಸುದ್ದಿಯನ್ನು ಹಬ್ಬಿಸೋದ್ರಿಂದ ಜನತೆಗೆ ಗೊತ್ತಾಗಿದೆ ಇವರು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ, ಇದೆಲ್ಲ ಬೋಗಸ್.
ಹ್ಮ್ ಹ್ಮ್ ಓಕೆ, ಮತ್ತೆ ಸಿದ್ದರಾಮಯ್ಯನವ್ರ ಸ್ಥಾನ ಭದ್ರವಿಲ್ಲ,
ಸಿದ್ದರಾಮಯ್ಯ ಸ್ಥಾನ ಯಾಕೆ ಭದ್ರಿಲ್ಲ?
ಬಿಜೆಪಿ ಇವರು ವಿಜೇಂದ್ರ ಅವರು ಹೇಳ್ತಾರೆ ಇನ್ನೊಂದು ತಿಂಗಳು ವೇಟ್ ಮಾಡಿ.
ಏನು ಅವರು ಅವರೇ ಮಾಡ್ತಾರೆ, ಅವ್ರು ಮುಖ್ಯಮಂತ್ರಿ.
ಹಾಂ
ಮುಖ್ಯಮಂತ್ರಿ ಮಾಡೋರು ಯಾರು?
ಹ್ಮ್
ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು.
ಹ್ಮ್
ಅವ್ರೇನಾರ ಹೇಳಿದ್ರೆ ಹೌದಪ್ಪ, ವಿಜೇಂದ್ರನ ಇವ್ರು ಮುಖ್ಯಮಂತ್ರಿ ಮಾಡಿದ್ದು ಅಲ್ಲಲ್ಲ.
ಹ್ಮ್ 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 ಇದು ಸುಳ್ಳು ಸರ್ ಹಾಗಾದ್ರೆ?
ವಿಜೇಂದ್ರ ಅವ್ರಿಗೆ ಏನು ಗೊತ್ತಿದೆ ನಮ್ಮ ಪಕ್ಷದ ಯಾವ್ದು ಹೇಳ್ತಾರೆ ಎಲ್ಲರೂ ನಮ್ಮದು ಹೋಗಿ.
ಹ್ಮ್
ಎಲ್ಲ ವಿಜೇಂದ್ರ ಅವರಿಗೆ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಕ್ಕಂತ ಏನು ಹೇಳ್ತಾರೆ ಅದೆಲ್ಲ
ಓಕೆ, ರಿಸಲ್ಟ್ ಬಂದ ನಂತರ ಸರ್ ಈ ಫಲಿತಾಂಶ ಸರ್ಕಾರದ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ, ಪರಿಣಾಮ ಬೀರಲ್ಲ?
ಏನು ಒಂದೂರ ಮೂವತ್ತಾರು ಜನ ಎಮ್ ಎಲ್ ಎ ಇದ್ದೀವಿ, ಗೆಲುವು ನಮ್ಮದೇ ಇರುತ್ತೆ, ಪರಿಣಾಮ ಏನು ಬರುತ್ತೆ, ಒಳ್ಳೇದೇ ಬರುತ್ತೆ.
ಹ್ಮ್ Thank you sir, thank you sir.